ಆತ್ಮೀಯ ಪರೀಕ್ಷಾ ಅಭ್ಯರ್ಥಿಗಳೇ, Village Accountant ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಗಳಿಸಿ ಹುದ್ದೆಗೆ ಆಯ್ಕೆಯಾಗಲು ಕಾಕಡೆ ಕೆರಿಯರ್ ಅಕಾಡೆಮಿಯ K C A Guru ಆ್ಯಪ್ನಲ್ಲಿ Village Accountant Online ಕೋರ್ಸ್ಗೆ ಕೂಡಲೇ ಪ್ರವೇಶ ಪಡೆದುಕೊಂಡು ನೀವು ಹುದ್ದೆಗೆ ಆಯ್ಕೆಯಾಗಿರಿ. ಆನ್ಲೈನ್ ತರಗತಿಯು ಈಗಾಗಲೇ ಪ್ರಾರಂಭವಾಗಿದೆ. ಈ ಆನ್ಲೈನ್ ಕೋರ್ಸ್ನಲ್ಲಿ Village Accountant ಪರೀಕ್ಷೆಯ ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡರ ಸಿಲೆಬಸ್ ಪ್ರಕಾರ ಕೋರ್ಸ್ ಇದ್ದು, ಪರೀಕ್ಷೆ ಮುಗಿಯುವವರೆಗೂ ಈ ಕೋರ್ಸ್ ನಿಮಗೆ ಲಭ್ಯವಿರುತ್ತದೆ. ಕನ್ನಡ ಮಾಧ್ಯಮದಲ್ಲಿ ಪ್ರತಿನಿತ್ಯ ಲೈವ್ ತರಗತಿಗಳು ಮತ್ತು Recorded video ತರಗತಿಗಳು ನಡೆಯುತ್ತವೆ. ಈ ತರಗತಿಗಳು ನಿಮಗೆ ನಿರಂತರವಾಗಿ ಲಭ್ಯವಿರುತ್ತವೆ. ಇಪ್ಪತ್ತೈದಕ್ಕೂ ಹೆಚ್ಚು ಆನ್ಲೈನ್ ಮಾದರಿ ಟೆಸ್ಟ್ಗಳು ಹಾಗೂ ಈ ಟೆಸ್ಟ್ಗಳ ವಿವರಣಾತ್ಮಕ ತರಗತಿಗಳು ಮತ್ತು ಟೆಸ್ಟ್ನ ಪಿ ಡಿ ಎಫ್ ಲಭ್ಯವಿರುತ್ತವೆ. ಅಲ್ಲದೆ ಹಿಂದಿನ ವರ್ಷಗಳ ಬೇರೆ ಬೇರೆ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಗಳ ಚರ್ಚೆ ಹಾಗೂ ಮಾದರಿ ಪರೀಕ್ಷೆಗಳು ಮತ್ತು ಪಿ ಡಿ ಎಫ್ ಒದಗಿಸಲಾಗುತ್ತದೆ. ಜೊತೆಗೆ ಪ್ರಚಲಿತ ಘಟನೆಗಳ ತರಗತಿಗಳು ಮತ್ತು ಪಿ ಡಿ ಎಫ್ ಕೂಡ ಲಭ್ಯವಿರುತ್ತದೆ. Doubt Clearance ತರಗತಿಗಳು, Motivational ತರಗತಿಗಳು, ಕ್ವಶನ್ ಆ್ಯಂಡ್ ಆನ್ಸರ್ ತರಗತಿಗಳು ಹಾಗೂ Success Tips ಮತ್ತು Tricks ತರಗತಿಗಳು ನಿರಂತರವಾಗಿ ನಡೆಯುತ್ತಿರುತ್ತವೆ. ಈ ಆನ್ಲೈನ್ ಕೋರ್ಸ್ನಲ್ಲಿ Village Accountant ಪರೀಕ್ಷೆಯ ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡಕ್ಕೆ ಸಂಬಂಧಪಟ್ಟಂತೆ ಸಾಮಾನ್ಯ ಅಧ್ಯಯನ, ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲಿಷ್ ಮತ್ತು ಕಂಪ್ಯೂಟರ್ ಜ್ಞಾನ ವಿಷಯಗಳ ಆನ್ಲೈನ್ ತರಗತಿಗಳು ಕನ್ನಡ ಮಾಧ್ಯಮದಲ್ಲಿ ಪ್ರಾರಂಭವಾಗಿದೆ. Village Accountant ಪರೀಕ್ಷೆಯ ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡರ ಆನ್ಲೈನ್ ಕೋರ್ಸ್ನ ಶುಲ್ಕ ರೂಪಾಯಿ ಎರಡು ಸಾವಿರದ ಏಳ್ನೂರು ಇದ್ದು, ಕೇವಲ ಪತ್ರಿಕೆ ಒಂದು ಅಥವಾ ಪತ್ರಿಕೆ ಎರಡರ ಆನ್ಲೈನ್ ಕೋರ್ಸ್ನ ಶುಲ್ಕ ರೂಪಾಯಿ ಸಾವಿರದ ಎಂಟುನೂರು ಇರುತ್ತದೆ. ಗೂಗಲ್ ಪ್ಲೇಸ್ಟೋರ್ನಿಂದ ನೀವು K C A Guru ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಈ ಆನ್ಲೈನ್ ಕೋರ್ಸ್ಗೆ ಪ್ರವೇಶ ಪಡೆಯಿರಿ. Kakade Career Academy K C A U ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಸ್ಥಾಪನೆಯಾಗಿದ್ದು, ಧಾರವಾಡ ಮತ್ತು ಬೆಂಗಳೂರಿನಿಂದ ಕಾರ್ಯನಿರ್ವಹಿಸುತ್ತದೆ. ನಮ್ಮ ಸಂಸ್ಥೆಯಲ್ಲಿ ತರಬೇತಿ ಪಡೆದ ಸಾವಿರಾರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ರಾಜ್ಯ ಸರ್ಕಾರದ ಹಾಗೂ ಕೇಂದ್ರ ಸರ್ಕಾರದ ವಿವಿಧ ಹುದ್ದೆಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. K C A Guru ಆ್ಯಪ್ನಲ್ಲಿ Village Accountant, K A S prelims, P D O ಮತ್ತು S D A A, R R B A L P, P S I, K E A, F D A, S D A, S S C, bank, H S T R, G P S T R, K T E T ಇನ್ನೂ ಮುಂತಾದ ಆನ್ಲೈನ್ ಕೋರ್ಸ್ಗಳು ಲಭ್ಯವಿದೆ. ಆಸಕ್ತರು ತಕ್ಷಣ ಪ್ರವೇಶ ಪಡೆಯಿರಿ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರ್ ಏಳು ಸೊನ್ನೆ ಎರಡು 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 ಆರು ಆರು ಸೊನ್ನೆ ಒಂದು ಒಂದು ಅನ್ನು ಸಂಪರ್ಕಿಸಿರಿ. ಆತ್ಮೀಯರೇ, ಈ ಆನ್ಲೈನ್ ಕೋರ್ಸ್ನ ಉಪಯೋಗವನ್ನು ಪಡೆದುಕೊಂಡು ನೀವು Village Accountant ಹುದ್ದೆಗೆ ಆಯ್ಕೆಯಾಗಿರಿ ಎಂದು ಹಾರೈಸುತ್ತೇವೆ. ಧನ್ಯವಾದಗಳು.